ನಮಸ್ಕಾರ. 48 ದಿನದೊಳಗಡೆ ಮದುವೆ ಸೆಟ್ ಆಗುವ ಪ್ರಪಂಚದ ಏಕೈಕ ಮಂತ್ರ ಚಾಲೀಸ. ಗುರುಗಳೇ, ಮಂತ್ರಕ್ಕೆ ಮಾವಿನಕಾಯಿನೇ ಉದುರಲ್ಲ, ಅಂಥದ್ರೊಳಗಡೆ ಮದುವೆ ಹೆಂಗೆ ಸೆಟ್ ಆಗ್ತತೆ, 48 ದಿನದೊಳಗಡೆ ಮದುವೆ ಹೆಂಗಾಗ್ತತೆ ಅಂತ ನಿಮಗೆ ಆಶ್ಚರ್ಯ ಆಗ್ಬೋದು, ವಂಡರ್ ಅನ್ನಿಸ್ಬೋದು. ಅಲ್ಲ, ಮಂತ್ರಕ್ಕೆ ಮಾವಿನಕಾಯಿನೇ ಉದುರಲ್ಲ, ಅಂಥದ್ರಲ್ಲಿ ಹೆಣ್ಣಿನ ಕಡೆಯವ್ರು ಬಂದು ನಮಗೆ ಕೊಟ್ಬಿಡ್ತಾರೆ, ಮದುವೆ ಮಾಡ್ಕೊಳಪ್ಪ ನೀನು ಅಂತ ಅನ್ಕೊಂಬೋದು. ಎಷ್ಟು ಹೆಣ್ಣುಗಳು ಹುಡುಕಿದ್ರು ಸಿಗ್ತಾನೇ ಇಲ್ಲ, ಎಷ್ಟು ಗಂಡು ಹುಡುಕಿದ್ರು ನಮಗೆ ಮದುವೆನೇ ಸೆಟ್ ಆಗ್ತಿಲ್ಲ. ಕಂಡು ಕಂಡ ದೇವಸ್ಥಾನಕ್ಕೆ, ಕಂಡು ಕಂಡು ಪುಣ್ಯಕ್ಷೇತ್ರಗಳಿಗೆ, ಕಂಡು ಕಂಡು ಜ್ಯೋತಿಷಿಗಳ ಹತ್ರ, ಕಂಡು ಕಂಡು ಪುರೋಹಿತರ ಹತ್ರ, ಕಂಡು ಕಂಡು ಹೋಮ ಹವನ ಎಲ್ಲ ಮಾಡಿಸಿದ್ದಾಯಿತು. ಕದಲಿ ವಿವಾಹ, ಕುಂಭ ವಿವಾಹ ಎಲ್ಲ ಮಾಡಿಸಿದ್ದಾಯಿತು, ಮದುವೆನೇ ಸೆಟ್ ಆಗ್ತಿಲ್ಲ ನಮಗೆ. ಇವ್ರು ನೋಡಿದರೆ 48 ದಿನದೊಳಗೆ ಮದುವೆ ಆಗುವ ಪ್ರಪಂಚದ ಏಕೈಕ ಮಂತ್ರ ಅಂತ ಬೇರೆ ಬಿಟ್ಟಿದ್ದಾರೆ ಅಂತ ಅನ್ಕೊಂಬೋದು ನೀವು. ಅರ್ಥ ಆಯ್ತಾ? ನೋಡ್ರಿ, ಭೂಮಿ ಮೇಲೆ ಒಂದು ಗಂಡು ಸೃಷ್ಟಿಯಾಗಿದ್ದಾನೆ ಅಂದರೆ ಅವನಿಗೆ ಹೆಣ್ಣು ಸೃಷ್ಟಿ ಆಗೇ ಆಗಿರ್ತಾಳೆ. ಭೂಮಿ ಮೇಲೆ ಒಂದು ಹೆಣ್ಣು ಸೃಷ್ಟಿಯಾಗಿದ್ದಾಳೆ ಅಂದರೆ ಅವಳಿಗೆ ತಕ್ಕಂತೆ ಗಂಡು ಭಗವಂತ ಸೃಷ್ಟಿ ಮಾಡೇ ಮಾಡಿಟ್ಟಿರ್ತಾನೆ. ಸರಿಯಾಗಿ ನೀವು ನೋಡಲ್ಲ ಅಷ್ಟೇ. ಸರಿಯಾಗಿ ಬ್ರೋಕರ್ಸುಗಳ ಹತ್ರ ಹೋಗಬೇಕು, ಮ್ಯಾಟ್ರಿಮನಿಗಳಲ್ಲಿ ಹಾಕಬೇಕು, ಫ್ರೆಂಡ್ಸ್ಗಳಿಗೆ ಹೇಳ್ಬೇಕು, ಸಂಬಂಧಿಕರಿಗೆ ಹೇಳ್ಬೇಕು, ನೈಬರ್ಸ್ಗಳಿಗೆ ಹೇಳ್ಬೇಕು, ಹುಡುಕಬೇಕು, ಹಂಗೇ ಇರಬೇಕು, ಹಿಂಗೇ ಇರಬೇಕು, ಅಷ್ಟೇ ಇರಬೇಕು, ಇಷ್ಟೇ ಇರಬೇಕು, ಅಷ್ಟೇ ಓದಿರಬೇಕು, ಇಷ್ಟೇ ಓದಿರಬೇಕು, ನಮ್ಮ ಕುಟುಂಬ ನೋಡಿದರೆ ಹಂಗೆ ಹಿಂಗೇ ಇರಬೇಕು, ಅದರಲ್ಲೂ ಇವನ್ನೆಲ್ಲ ನೋಡ್ತಿರ್ತೀರ. ಸೊ ಹೀಗಾಗಿ ನೀವು ಸರಿಯಾಗಿ ಹುಡುಕಿದರೆ ಖಂಡಿತವಾಗ್ಲೂ ಸಿಕ್ಕೇ ಸಿಗ್ತಾರೆ, ಮದುವೆ ಆಗೇ ಆಗುತ್ತೆ. 48 ದಿನ ಕರೆಕ್ಟಾಗಿ ಈಗ ನಾನು ಹೇಳೋ ಇದನ್ನು ಕ್ಲೀನಾಗೆ ಚಾಚೂ ತಪ್ಪದಲೆ ಮಾಡಿ, ಖಂಡಿತವಾಗ್ಲೂ ಮಿರಾಕಲ್ಸ್ ನಡೆದೇ ನಡೆಯುತ್ತೆ. ಪ್ರತಿ ದಿನ ಬ್ರಾಹ್ಮೀ ಮುಹೂರ್ತದಲ್ಲಿ ಎದ್ಬಿಟ್ಟು ಹನುಮಾನ್ ಚಾಲೀಸ 7 ಬಾರಿ ಪಠಣೆ ಮಾಡಿ. 48 ದಿನ ಪ್ರತಿದಿನ ಬ್ರಾಹ್ಮೀ ಮುಹೂರ್ತದಲ್ಲೆದ್ದು 7 ಬಾರಿ ಪಠಣೆ ಮಾಡಿ. ಅಲ್ಲರಿ, ಅಂತ ರಾಮ ಸೀತೆನೇ ಒಂದು ಮಾಡಿರ ಅಂತ ಆಂಜನೇಯ ಸ್ವಾಮಿ ನಿಮಗೆ ಹೆಣ್ಣು ಕೊಡ್ಸಲ್ಲೇನ್ರಿ? ನಿಮಗೆ ಗಂಡು ಕೊಡ್ಸಲ್ವೇನ್ರಿ? ಸಾಕ್ಷಾತ್ ರಾಮ ಸೀತನೇ ಒಂದು ಮಾಡಿರ ಅಂತ ಆಂಜನೇಯ ಸ್ವಾಮಿ ನಿಮ್ಮನ್ನು ಒಂದು ಮಾಡಲ್ಲೇನ್ರಿ? ಗಂಡಿಗೆ ಹೆಣ್ಣು, ಹೆಣ್ಣಿಗೆ ಗಂಡು ಸೃಷ್ಟಿ ಮಾಡಲ್ಲೇನ್ರಿ? ಖಂಡಿತವಾಗ್ಲೂ ಮಿರಾಕಲ್ಸ್ ನಡೆದೇ ನಡೆಯುತ್ತೆ. 48 ದಿನಗಳ ಕಾಲ ಪ್ರತಿದಿನ ಬ್ರಾಹ್ಮಿ ಮುಹೂರ್ತದಲ್ಲಿ 7 ಬಾರಿ ಹನುಮಾನ್ ಚಾಲೀಸ್ ಪಠಣೆ ಮಾಡಿ ನೋಡಿ, ಮಿರಾಕಲ್ಸ್ ನಡೆದೇ ನಡೆಯುತ್ತೆ. ಅರ್ಥ ಆಯ್ತಾ? ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಜ್ಯೋತಿಷಿಗಳಾಗಿ ನಾವು ಮಾರ್ಗದರ್ಶನ ಮಾಡೋರಷ್ಟೇ, ನಾವೇನು ಜ್ಯೋತಿಷಿಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಕ್ಲೀನಾಗೆ ಈ ಹನುಮಾನ್ ಚಾಲೀಸ್ನ ಕ್ಲೀನಾಗೆ ಪಠಣೆ ಮಾಡಿ, ಸ್ಮರಣೆ ಮಾಡಿ, ಖಂಡಿತವಾಗ್ಲೂ ನಿಮಗೆ ಮದುವೆ ಸೆಟ್ ಆಗೇ ಆಗುತ್ತೆ. ನಮಸ್ಕಾರ.